ತ್ರೀ ವೆರೈಟೀಸ್ ಟ್ರೀಟ್ಮೆಂಟ್ ಇರುತ್ತದೆ. ಒಂದು, ಈ ಟ್ಯೂಬಲ್ಲಿ ಏನೇನ ಸ್ಟೋನ್ ಬ್ಲಾಕ್ ಆದರೆ ಆವಾಗ ಯೂರಿನ್ ರಸ್ತೆಯಿಂದಾನೇ ಒಳಗಡೆಯಿಂದಾನೇ ಹೋಗಿ ಆ ಸ್ಟೋನ್ ಅಲ್ಲಿಕಲ್ಲೇ ಪುಡಿ ಮಾಡಬೇಕು. ಇವಾಗ ಪುಡಿ ಮಾಡೋ ರೀತಿಯಲ್ಲಿ ವ್ಯತ್ಯಾಸ ಇರುತ್ತದೆ. ಒಂದು, ಮುಂಚಿನ ಟೈಮಲ್ಲೆಲ್ಲ ಮೆಕ್ಯಾನಿಕಲ್, ಅಂದ್ರೆ ಒಂದು ಹ್ಯಾಮರ್ ತರ ಇರ್ತದೆ, ಅದು ಹೋಗಿ ಸ್ಟೋನ್ ಬ್ರೇಕ್ ಮಾಡ್ತದೆ. ಇವಾಗ ಲೇಟೆಸ್ಟ್ ಮಾಡಿಫಿಕೇಶನ್ ಏನಂದ್ರೆ ಲೇಸರು. ಆ ಲೇಸರಿಂದ ಇದು ಸ್ಟೋನ್ನ ಅಲ್ಲಿಗಲ್ಲೇ ಪುಡಿ ಮಾಡ್ಬೋದು. ಲೇಸರ್ ಅಡ್ವಾಂಟೇಜಸ್ ಏನಂದ್ರೆ ಸ್ವಲ್ಪ ಪವರ್ಫುಲ್ ಇರುತ್ತದೆ. ಇವಾಗ ಮಾಮೂಲಾಗಿ ನಾವು ಈ ಸ್ಟೋನ್ ಪುಡಿ ಮಾಡಿದ್ರೆ ಇದು ಹಿಂದ್ಗಡೆ ಹೋಗೋಕ್ಕೆ ಅವಕಾಶ ಇರುತ್ತದೆ. ಅದೇ ಲೇಸರಲ್ಲಿ ಆ ಹಿಂದ್ಗಡೆ ಹೋಗೋ ಅವಕಾಶ ಕಮ್ಮಿ ಇರುತ್ತದೆ. ಅದೇ ಇದು ಈ ಟ್ಯೂಬಲ್ಲಿ ಬಂದ ಸ್ಟೋನ್ಗೆ ಟ್ರೀಟ್ಮೆಂಟು. ಎರಡನೇ ಟ್ರೀಟ್ಮೆಂಟು, ಒಂದೊಂದು ಸತಿ ಇವಾಗ ಕಿಡ್ನಿಯಲ್ಲೇ ಸ್ಟೋನ್ ದೊಡ್ಡದು 2 ಸೆಂಟಿಮೀಟ್ರು, 2.5 ಸೆಂಟಿಮೀಟ್ರ್ ಮೇಲೆ ಇದ್ದರೆ, ಆವಾಗ ಬರೀ ಒಂದು 1 ಸೆಂಟಿಮೀಟ್ರು ಹಿಂದ್ಗಡೆ ಒಂದು 1 ಸೆಂಟಿಮೀಟ್ರ್ ಸ್ಕಿನ್ನಲ್ಲಿ ತೂತ್ ಮಾಡಿ ಈ ಇನ್ಸ್ಟ್ರೂಮೆಂಟ್ನ ಡೈರೆಕ್ಟು ಕಿಡ್ನಿ ಒಳಗಡೆನೆ ನುಗ್ಗಿ ಸ್ಟೋನ್ನ ಅಲ್ಲಿಗಲ್ಲೇ ಲೇಸರಿಂದ ಪುಡಿ ಮಾಡ್ಬೋದು. ಮೂರನೇ ಟ್ರೀಟ್ಮೆಂಟ್ ನೀವು ಹೇಳಿದ್ರಲ್ಲ ಲಿಥೋಟ್ರಿಪ್ಸಿ ಅನ್ನೋದು, ಅದು ಏನೂ ಇಲ್ಲ. ಒಂದು ಪೇಷಂಟ್ನ ಮೆಷಿನ್ ಮೇಲೆ ಮಲಗಿಸ್ಬಿಡ್ತೀವಿ. ಆ ಮೆಷಿನ್ ಕೆಳಗಡೆಯಿಂದ ಫೋಕಸ್ ಆಗ್ತದೆ, ಸೊ ಕೆಳಗಡೆಯಿಂದ ವೇವ್ಸ್ ಬರುತ್ತದೆ, ಮೇಲೆಯಿಂದ ಫೋಕಸ್ ಮಾಡ್ತೀವಿ. ಸೊ ಪೇಷಂಟ್ಗೆ ಅಲ್ಲಿಗಲ್ಲೇ ಸ್ಟೋನ್ ಪುಡಿ ಮಾಡಿ ಈ ಸ್ಟೋನ್ನ ಪೀಸ್ ಪೀಸ್ ಆಗಿ ಇದು ಬಂದ್ಬಿಡುತ್ತದೆ. ಇದು ಯೂಶುವಲಿ ಕಿಡ್ನಿಯಲ್ಲಿ 1 ಸೆಂಟಿಮೀಟರ್ ಸ್ಟೋನ್ಗೂ ಇಲ್ಲ ಈ ಯುರೇಟರ್ ಟ್ಯೂಬಲ್ಲಿ ಮೇಲ್ಗಡೆ ಇದ್ದರೆ ಈ ಟ್ರೀಟ್ಮೆಂಟು ಸಕ್ಸಸ್ಫುಲ್ ಆಗ್ತದೆ.